ಕಲಿಸ್ತಾರೆ, ಹೌದಲ್ವಾ? ಎಲ್ಲ ಮಾಡ್ತಾರಲ್ವಾ? ಅಂದ್ರೆ ಇಂಜಿನಿಯರ್ ಕೆಲಸ ಸುಲಭನ? ಸಿಮೆಂಟ್ ಕಲಸಿ, ಇಟ್ಟಿಗೆ ಎಲ್ಲ ಕಲಸಿ ಅವೆಲ್ಲ ತಗೊಂಡು ಹೋಗ್ತಾರಲ್ಲ. ಎರಡೂನಾ? ನಿಮ್ಮ ಅಭಿಪ್ರಾಯದ ಎರಡೂನಾ? ವೆರಿ ಗುಡ್, ಇರ್ಲಿ. ನಿಮ್ಮ ಅಭಿಪ್ರಾಯದ ಎರಡು ಇದ್ರೆ ಎರಡು ಇರ್ಲಿ. ಅರ್ಥ ಆಯ್ತಾ ಮಕ್ಕಳ? ಆದ್ರೆ ಮಕ್ಕಳ, ಒಂದೇನಪ್ಪ ಅಂದ್ರೆ ಶ್ರಮಜೀವಿಗಳು ಅಂತ ಹೇಳ್ತಾರೆ. ಕೂಲಿ ಕೆಲಸ ಅಂತಂದ್ರೆ ದೇಹದ ಶ್ರಮವನ್ನ ಪಟ್ಟು ಕೆಲಸ ಮಾಡ್ತೀವಲ್ಲ, ಅಂತವ್ರನ್ನ ಶ್ರಮಜೀವಿಗಳು ಅಂತ ಹೇಳ್ತಾರೆ. ಆ ಒಂದು ಬೇಲೂರು ಮಠವನ್ನ ಕಟ್ಟಿರ್ತಕ್ಕಂಥ ಹಲವಾರು ಅಲ್ಲಿರ್ತಕ್ಕಂಥ ಕೆಲಸಗಾರರನ್ನ ಕಂಡಾಗ ಸ್ವಾಮಿ ವಿವೇಕಾನಂದರಿಗೆ ಬಹಳ ಇಷ್ಟ ಆಗ್ತಾರಂತೆ. ಅವ್ರಿಗೆಲ್ಲ ಅವ್ರನ್ನೆಲ್ಲ ತುಂಬಾ ನೋಡಿ ಇಷ್ಟಪಡ್ತಾರಂತೆ. ಅವ್ರಿಗೆ ಒಂದ್ಸತಿ ಏನ್ ಮಾಡ್ತಾರೆ ಅಂತಂದ್ರೆ, ಬನ್ನಿ ಇವತ್ತು ನಿಮಗೆ ಊಟದ ವ್ಯವಸ್ಥೆಯನ್ನ ಮಾಡ್ತೀವಿ ಇವತ್ತು ಅಂತ ಹೇಳ್ಬಿಟ್ಟು ಅವ್ರಿಗೆ ವಿವಿಧ ತರದ ಊಟದ ವ್ಯವಸ್ಥೆಗಳನ್ನ ಮಾಡ್ತಾರಂತೆ. ಅವರೆಲ್ಲ ಬಹಳ ಸಂತೋಷ ಊಟ ಮಾಡಿ ಸ್ವಾಮೀಜಿಗೆ ಹೇಳ್ತಾರಂತೆ, ಸ್ವಾಮಿ ವಿವೇಕಾನಂದರು ಹೇಳ್ತಾರಂತೆ, ಸ್ವಾಮೀಜಿಯವರೇ, ನಾವು ಈ ತರದ ಕೆಲವೊಂದು ತರದ ಅಡಿಗೆಗಳನ್ನ, ಆದ್ರೆ ಸ್ವಾಮೀಜಿಗಳಿಗೆ ನಾವು ಈ ಬೇಲೂರು ಮಠವನ್ನ ಕಟ್ಟಿರ್ತಕ್ಕಂಥ ಈ ಕೆಲಸಗಾರರಿಗೆ ಅನ್ನೋದಿದೆಯಲ್ಲ, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕೆಲಸಗಾರನು ಸಹ ದೇವರ ಸಮಾನ. ಹಾಗಾಗಿ ನೀವೆಲ್ಲರೂ ಸಹ ಸಂತೋಷವಾಗಿ ಊಟವನ್ನ ಮಾಡಿ, ನೀವು ಸಂತೋಷಗೊಂಡ್ರೆ ನಮಗೆ ಬಹಳ ಸಂತೋಷ ಅಂತ ಹೇಳ್ತಾರಂತೆ. ಅದಕ್ಕೆ ಒಂದು ಕತೆ ರೂಪದಲ್ಲಿ ಮೇಲೆ ನಾವೇನೋ ಟೈಟ್ಲ್ ಕೊಡ್ತೀವಲ್ವಾ, ಈಗ ನಿಮ್ಗೆ ಹೇಗೆ ಅಪ್ಪ ಅಮ್ಮ ಒಂದೊಂದು ಹೆಸರಿಟ್ಟಿರ್ತಾರಲ್ಲ, ಅದಕ್ಕೆ ನಾವು ನಾರಾಯಣ ಸೇವೆ ಅಂತ ಹೇಳ್ತೀವಿ. ಯಾರಿಗೆ ನಾವು ಏನಪ್ಪಾ ಅಂತಂದ್ರೆ ಹಸಿದವರಿಗಾಗಿರ್ಬೋದು, ಕಷ್ಟದಲ್ಲಾಗಿರ್ತಕ್ಕಂಥವ್ರಾಗಿರ್ಬೋದು, ನಾವೇನಾದ್ರೂ ಸೇವೆ ಮಾಡಿದ್ರೆ, ಸಹಾಯ ಮಾಡಿದ್ರೆ ಅದನ್ನ ಏನಂತ ಕರಿತೀವಿ ನಾವು? ನಾರಾಯಣ ಸೇವೆ ಅಂದ್ರೆ ದೇವರ ಸೇವೆ ಅಂತ ಹೇಳ್ತಕ್ಕಂಥದ್ದು. ಏನಂತ ಹೇಳ್ತೀವಿ? ದೇವರ ಸೇವೆ. ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ಅಲ್ಲಲ್ಲಿ ಕಂಡು ಬರ್ತಾ ಇದೆ. ಏನಪ್ಪಾ ಅಂದ್ರೆ ಹೊಸದಾಗಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಬಿಡ್ತಾರೆ ಕೆಲವರು ಶ್ರೀಮಂತರೆಲ್ಲರೂ, ಅರ್ಥ ಆಯ್ತಾ ಮಕ್ಕಳ? ಆದ್ಮೇಲೆ ಅವ್ರನ್ನ ಮರ್ತೇ ಹೋಗ್ತಾರೆ. ಅಲ್ಲಿ ಸಿಮೆಂಟ್ ಒತ್ತಿರೋರು, ಇಟ್ಟಿಗೆ ಕಟ್ ಮಾಡಿ ತಗೊಂಡಿರತಕ್ಕಂಥವ್ರು, ದಿನನಿತ್ಯ ಕೆಲಸ ಮಾಡಿರ್ತಕ್ಕಂಥವ್ರನ್ನ ಮರ್ತೇ ಹೋಗ್ತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಪ್ಪಾ ಅಂತಂದ್ರೆ ಅಂಥವ್ರನ್ನೆಲ್ಲ ಕರೆಸಿ ಒಂದ್ ದಿವಸ ಸಂತೋಷವಾಗಿ ಅವರಿಗೆ ತೃಪ್ತಿಯಾಗುವ ರೀತಿಯಲ್ಲಿ ಊಟವನ್ನ ಬಡಿಸಿ ಅವರಿಗೆ ಸತ್ಕಾರವನ್ನ ಮಾಡಿದ್ರೆ ಬಹಳ ಸಂತೋಷಗೊಳ್ತಾರೆ ಅವರು.